ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ್ ಏನಪ್ಪ ಅಂತಂದ್ರೆ ತೋಟದ ವಿಡಿಯೋ ನೋಡಿ. ಇದು ತೋಟದಲ್ಲಿ ಏನಿದೆ ಏನಿಲ್ಲ, ಯಾವ ಬಳ್ಳಿ ಹಾಕಿದ್ದೀವಿ, ಯಾವ ಕಾಯಿ ಆಗಿದ್ದಾವೆ ಅನ್ನೋದಷ್ಟೇ ನೋಡಿ. ಸಿಕ್ಕಾಪಟ್ಟೆ ಮಳೆ ಆಗಿಬಿಟ್ಟಿತ್ತು, ಹಾಗಾಗಿ ಸುಮ್ಮನೆ ಒಂದು ಸಾರಿ ನೋಡೋಣ ತೋಟದಲ್ಲಿ ಏನೇನು ಒಣಗಿದ್ದಾವೆ, ಏನೇನು ಗಿಡ ಹಾಳಾಗ್ಯಾವು, ಯಾವ ಚಂದ ಅದಾವು ಯಾವಿಲ್ಲ ಅಂತ ನೋಡ್ಕೊಂಡು ಹೋದ್ರಾಯ್ತು ಅಂತ ಬಂದೆ. ನೋಡಿ, ಇದು ಯಾವ ಗಿಡ ಆಗಿರ್ಬೋದು, ಇವು ಯಾವ ಕಾಳಿರ್ಬೋದು ಹೇಳಿ ನೋಡೋಣ. ನೋಡಿ ಎಷ್ಟು ಚಂದ ಬಂದಿದೆ ಇದು. ಇವಾಗ ಹಾಕಿದ್ದಲ್ಲ ಸ್ನೇಹಿತರೆ ಬೀಜ. ನೋಡಿ, ಭೂಮಿ ತಾಯಿ ಭೂಮಿ ತಾಯಿ ಒಡಲಿಗೆ ನಾವು ಬೀಜ ಹಾಕಿದರೆ ಈ ವರ್ಷ ಕೊಡದೇ ಇದ್ದರೆ ಏನು ಮುಂದಿನ ವರ್ಷ ಕೊಡ್ತಾಳೆ ಅಂತೇಕೆ ಹೇಳ್ತಾರಲ್ಲ ರೈತರು, ಸುಳ್ಳಲ್ಲ ಸ್ನೇಹಿತರೆ. ಹೋದ ವರ್ಷ ಹಾಕಿರುವಂಥ ಸೋಂಪು ಕಾಳು ನೋಡಿ, ಹೋದ ವರ್ಷ ಹಾಕಿರುವಂಥದ್ದು ಗಿಡ ಸರಿ ಬರಲೇ ಇಲ್ಲ, ಅದು ಅಲ್ಲೇ ಒಣಗಿಬಿಟ್ಟಿತ್ತು, ಗಿಡ ಬರಲೇ ಇಲ್ಲ. ಈ ವರ್ಷ ನೋಡಿ, ಹೋದ ವರ್ಷ ಹಾಕಿರುವ ಬೀಜ ಬಿದ್ದು ಈ ವರ್ಷ ನಾಟಿದೆ. ನನಗೆ ಫುಲ್ಲು ಒಂಥರ ಖುಷಿಯಾಗಿಬಿಡ್ತು. ಅಯ್ಯೋ, ಹೊಟ್ಟೆಯಲ್ಲಿ ಇಟ್ಕೊಳ್ಳಲ್ಲ ಅಲ್ವಾ ಭೂಮಿ ತಾಯಿ, ಮತ್ತೆ ಕೊಟ್ಟೆ ಕೊಡ್ತಾಳೆ. ಹೋದ ವರ್ಷ ಹಾಕಿದ ಬೀಜ ಈ ವರ್ಷ ಹೆಂಗೆ ಬಂದೈತೆ ನೋಡ್ರಿ, ಗಿಡ ಸಖತ್ತಾಗಿ ಬಂದೈತಿ. ಎಷ್ಟೊಕ್ಕೊಂದ ಸೋಪ್ ಕಾಳಾಗ್ಯಾವು. ಆಮೇಲೆ ತಿಪ್ರಿ ಬಳ್ಳಿ ನೋಡ್ರಿ, ಇದು ಸಾರಿ ಹೀರಿಕಾಯಿ ಬಳ್ಳಿ ಮೇಲೆ ಬೇವಿನ ಗಿಡಕ್ಕೆ ಏರಿಸಿದ್ದೀನಿ, ಎಲ್ಲ ಕಡೆ ಹರಿದೈತೆ ಅದನ್ನು ಕೂಡ. ಅದು ದಾಸವಾಳ ಗಿಡ, ಹಾಗೆ ಸಣ್ಣ ಸಣ್ಣದಾಗಿ ಟಮಾಟಿಕಾಯಿ ಆಗ್ಯಾವ, ಟಮಾಟ್ಕಾಯಿ ಆಗ್ಯಾವು, ಟಮಾಟಿ ಗಿಡ. ಆಮೇಲೆ ಇದು ಹೀರಿಕಾಯಿ ಬಳ್ಳಿ, ಇದು ತಿಪ್ರಿಕಾಯಿ ಬಳ್ಳಿ, ಹೀರಿಕಾಯಿ ಬಳ್ಳಿ ಎಲ್ಲ ಥರ ಹಾಕಿದ್ದೀವಿ. ಚವಳಿಕಾಯಿ ನಮ್ಮ ಅತ್ತೆ ಹಾಕ್ಯಾರ್ರಿ, ಎಲ್ಲನೂ ಚಂದ ಬಂದವು ಬಳ್ಳಿಗಳೆಲ್ಲ ಚಂದಾಗ್ಯಾವು. ಆಮೇಲೆ ಪಡವಲ್ಕಾಯಿ ನೋಡಿರಿ, ನಮ್ಮ ಅತ್ತೆ ಕಲ್ಲು ಕಟ್ಟಿ ಕಲ್ಲು ಕಟ್ಟಿ ಎಳೆ ಬಿಟ್ರೆ ಎಲ್ಲ ಪಡವಲ್ಕಾಯಿ ನೋಡಿರಿ, ಮ್ಯಾಲೆ ಚಪ್ರ ಹಾಕ್ಯಾರ, ಅದಕ್ಕೆ ಪಡವಲ್ಕಾಯಿ ಆಗ್ಯಾವು. ಚಂದ ಅನ್ಸತ್ತೆ ರೀ ಒಂಥರ ಹೋಗಿ ತೋಟದಲ್ಲಿ ಕುಂತ್ರೆ, ಗಿಡಗಳು ನೋಡ್ತಾ ಕುಂತ್ರೆ ಮನಸ್ಸಿಗೇನೋ ಒಂಥರ ಖುಷಿ ಆಗುತ್ತೆ. ಅಲ್ಲೇ ಕೂಡ್ತಾನೆ ಇರಬೇಕು ಅನ್ಸುತ್ತೆ, ಎದ್ದು ಬರೋಕೆ ಮನಸ್ಸಾಗಂಗಿಲ್ಲ, ಹಸಿರೆಲ್ಲ ನೋಡ್ಕೊತ ಆ ಥರ. ನೋಡಿರಿ ಚವಳಿಕಾಯಿ ಈಗ ನೋಡಿರಿ, ಜವಾರಿ ಚವಳಿ ನೋಡಿರಿ, ಇದು ಜವಾರಿ ಚವಳಿ ನೋಡಿರಿ. ಇವಾಗ ಎಲ್ಲೈತ್ರಿ ಜವಾರಿ ಮಾಲ್ ಅನ್ನೋದೇ ಇಲ್ಲ, ಜವಾರಿ ಗೊತ್ತೇ ಇಲ್ಲ ಇವಾಗ. ಜವಾರಿ ಚವಳಿಕಾಯಿ. ಆಮೇಲೆ ಸೀತಾಫಲ ಗಿಡ ನೋಡಿರಿ, ಸಖತ್ತಂದ್ರೆ ಸಖತ್ ಸೀತಾಫಲ ಬಿಟ್ಟೈತಿ ಗಿಡ ಈ ಸತಿ, ಸಿಕ್ಕಾಪಟ್ಟೆ ಸೀತಾಫಲ ಆಗಿಬಿಟ್ಟವು. ಆದರೆ ಯಾವಾಗ ಹಣ್ಣಾಗ್ತಾವೇನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಆಗ್ಯಾವ ಗಿಡದಕ್ಕೆ ಭಾರ ಆಗ್ಯಾವ, ಗಿಡ ಎಲ್ಲ ಕೆಳಗೆ ಬಾಗಿಬಿಟ್ಟೈತೆ ನೋಡ್ರಿ. ಆ ಥರ ಕಾಯಿಗಳು ಬಿಟ್ಟವು, ದೊಡ್ಡ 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 ಆಗ್ಯಾವು. ಅದರಲ್ಲಿ ಎಷ್ಟು ನಮ್ಗೆ ಬರ್ತವೋ ಎಷ್ಟು ಇಲ್ಲೋ ಗೊತ್ತಿಲ್ಲ. ಅದರಲ್ಲಿ ಪಕ್ಷಿಗಳೇ ತಿಂದು ತಿಂದು ಹೋಗ್ತಾ ಇದ್ದಾವೆ, ಮ್ಯಾಲಾಗಿರ್ತಾವಲ್ಲ ನಮ್ಗೆ ನಿಲ್ಕೋದಿಲ್ಲ, ಅವೆಲ್ಲ ಪಕ್ಷಿಗಳು ತಿಂದು ಹೋಗತ್ತಾವ. ತಿನ್ನಲಿ ಬಿಡು, ಅವಕ್ಕಾಗಷ್ಟು ಅವಕ್ಕಾಗಲಿ ನಮಗಾಗಷ್ಟು ನಮಗಾಗಲಿ ಅಂತ ಸುಮ್ಮನೆ ಇದ್ದೀನಿ ನಾನು ಕೂಡ. ಆ ಕಡೆ ಮನೆ ಮುಂದ್ಗಡೆ ಒಂದಿದೆ, ಅದು ಯಾರೋ ಕಳು ಮಾಡ್ಕೊಂಡು ಹೋಗ್ಬಿಟ್ರು. ತುಂಬ ದೊಡ್ಡದಾಗುತ್ತೆ, ತುಂಬ ದೊಡ್ಡದಾಗುತ್ತೆ ಸೀತಾಫಲ ಅಂಥ ಗಿಡ ಐತಲ್ಲಿ, ಯಾರೋ ರಸ್ತೆಗಾಗುತ್ತೆ, ಯಾರೋ ಕಳು ಮಾಡ್ಕೊಂಡು ಹೋಗ್ಬಿಟ್ರು. ಹೀಗೆ ರೀ.
ನೋಡಿ, ಈ ಥರ ಇದೆ ಇವತ್ತಿನ ವಿಡಿಯೋ. ಹೇಗೆ ಅನಿಸುತ್ತೆ? ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮಾಡಿ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ತುಂಬ ಜನ ನೋಡ್ತಾ ಇದ್ದಾರೆ, ದಯವಿಟ್ಟು ಹಾಗೆ ಮಾಡಬೇಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೋಡಿ, ದೊಡ್ಡ ಗಿಡ ಇದೆ, ಮೂರು ವರ್ಷದ ಗಿಡ ನೋಡಿರಿ, ಇದೇನು ಭಾಳ ಅಲ್ಲ, ಮೂರು ವರ್ಷದ ಗಿಡ ನೋಡಿರಿ. ಇಷ್ಟೇ ಇಷ್ಟಿತ್ತು ಗಿಡ, ಒಂದು ಚೋಟಿ ಇತ್ತು, ಅಷ್ಟಿದ್ದದ್ದು ಎರಡು ವರ್ಷ ಆಯ್ತು ಕಾಯಿ ಬಿಡಾಕತ್ತೈತಿ. ಈ ವರ್ಷ ಸಿಕ್ಕಾಪಟ್ಟೆ ಆಗ್ಯಾವ, ಎಲ್ಲಿಗೊಂದು ಕಾಯಿ ಎಲ್ಲಿಗೊಂದು ಎಲ್ಲಿಗೊಂದು ಕಾಯಿ ಆಗ್ಯಾವ, ಸಿಕ್ಕಾಪಟ್ಟೆ ಕಾಯಿ ಆಗ್ಬಿಟ್ಟವು. ಗಿಡ ಜೋತು ಬಿದ್ದೈತಿ, ಅಷ್ಟೊಂದು ಆಗ್ಬಿಟ್ಟವು ನೋಡಿ. ಎಲ್ಲಿ ನೋಡ್ತೀರ ಅಲ್ಲಿ ಬರೀ ಕಾಯಿನೇ ಕಾಣ್ತಾವೆ. ಸೀತಾಫಲಕಾಯಿ ಇನ್ನೂ ಒಂದು ವಾರ ಹತ್ತು ದಿನ ಬೇಕಾಗುತ್ತವು ಹಣ್ಣು ಆಗ್ಬೇಕಂದ್ರೆ, ಇನ್ನೂ ಹಣ್ಣಿಗೆ ಬಂದೇ ಇಲ್ಲ ನೋಡಿ. ಯಾವ ಥರ ಆಗಿದಾವೆ ಅದನ್ನೇ ನೋಡ್ತಾ ಇದ್ದೆ ನಾನು. ಕೆಳಗೆಲ್ಲ ಗಿಡ ಬಾಗೈತಲ್ಲ, ಎತ್ತಿ ಎತ್ತಿ ತೋರಿಸ್ತಾ ಇದ್ದೆ. ಅವೆಲ್ಲ ಕಾಯಿ ಆಗ್ಯಾವಲ್ಲ, ಅವೆಲ್ಲ ಬಾಗಿಬಿಟ್ಟವು, ವಜನಿಗೆ ಗಿಡ ಬಾಗಿಬಿಟ್ಟೈತೆ ನೋಡ್ರಿ. ಅಲ್ಲೆಲ್ಲ ಕೆಳಗೆಲ್ಲ ಎಷ್ಟಾಗ್ಯಾವ ನೋಡ್ರಿ. ಈ ಥರ ಐತೆ ನೋಡ್ರಿ. ಸ್ವಲ್ಪ ಖಾಲಿ ಜಾಗ ಇತ್ತಂದ್ರೆ ಏನಾದರೂ ಹಾಕ್ಕೋಬೋದು ನಾವು, ಏನಾದರೂ ಬೆಳಿಬೋದು. ಅದರಲ್ಲಿ ನಾವು ನ್ಯಾಚುರಲಾಗಿ ಬೆಳೆದಿರುವಂಥದ್ದು ರುಚಿ ಜಾಸ್ತಿ ಇರುತ್ತೆ, ಆಮೇಲೆ ಅದಕ್ಕೆ ವಿಟಮಿನ್ ಕೂಡ ಜಾಸ್ತಿ ಇರುತ್ತೆ. ಇದೇ ನೋಡಿರಿ, ಇವಾಗೇನು ತೋರಿಸ್ತಾ ಇದ್ದೀನಲ್ಲ ಈ ಕಾಯಿ ಯಾರೋ ಕಳು ಮಾಡ್ಕೊಂಡು ಹೋಗ್ಬಿಟ್ರು ಸ್ನೇಹಿತರೆ. ಮನೆ ಮುಂದ್ಗಡೆ ಆಗುತ್ತೆ ಅದು, ಯಾರೋ ಕದ್ದುಕೊಂಡು ಹೋಗ್ಬಿಟ್ರು. ದೊಡ್ಡ ಕಾಯಿ ಹಾಕಿತ್ತದು, ಅದು ಕಸ್ಟರ್ಡ್ ಆ್ಯಪಲ್ಲು ಹೈಬ್ರಿಡ್, ಎರಡು ಮೂರು ಅಷ್ಟೇ ಬೀಜ ಇರ್ತಾವೆ. ತುಂಬ ದೊಡ್ಡ ದೊಡ್ಡ ತೆಂಗಿನಕಾಯಿ.